ಮನೆಯಲ್ಲಿ ಫೋನ್ ಇರ್ತದೆ, ಒಂದು ಬಟನ್ ಫೋನ್ ಇದು ಒತ್ತಿದ್ರೆ ಏನು ಬೇಕು ಏನು ಬೇಡ ಎಲ್ಲ ಬಂದ್ಬಿಡುತ್ತೆ ಅದರಲ್ಲಿ. ಹದಿಹರೆಯದ ವಯಸ್ಸಿನಲ್ಲಿ ಗರ್ಭಧಾರಣೆ ಮಾಡುವುದು, ಅಪ್ರಾಪ್ತ ವಯಸ್ಕರ ಲೈಂಗಿಕತೆ, ಈ ಎಲ್ಲ ಒಂದು ವಿಷಯಗಳ ಆಗರಣ ಅದಾಗಿರ್ತದೆ. ಶಾಲೆಯಲ್ಲಿ ಪಾಠ ಪಾಠ ಪಾಠ, ಮನೆಯಲ್ಲಿ ಮೊಬೈಲ್ನಲ್ಲಿ ಆಟ ಆಟ ಆಟ, ಇಡೀ ದಿನ ಆಟ ಇರ್ತದೆ ಅದರಲ್ಲಿ. ಈ ಹದಿಹರೆಯದ ವಯಸ್ಸಿನಲ್ಲಿ ಇರತಕ್ಕಂಥ ಮಕ್ಕಳ ಸಮಸ್ಯೆಯ ಬಗ್ಗೆ ಈ ಚಿಂತಕರ ಚಾವಡಿ ಮೇಲ್ಮನೆಯಲ್ಲಿ ಚರ್ಚೆಯನ್ನು ನಾವು ಮಾಡ್ತಾ ಇದ್ದೇವೆ. ಮನುಷ್ಯನ ಜೀವನದ ಪ್ರತಿಯೊಂದು ಹಂತ ಕೂಡ ಪ್ರಾಮುಖ್ಯತೆಯನ್ನ ಪಡೆದಿದೆ. ಅದರಲ್ಲಿ ಈ ಹದಿಹರೆಯದ ವಯಸ್ಸು ಎನ್ನುವುದು ಬಹಳ ಸೂಕ್ಷ್ಮವಾಗಿರತಕ್ಕಂಥದ್ದು. ಒಂದು ಮಕ್ಕಳು ತನ್ನ ಬಾಲ್ಯವನ್ನ ಮರೆತು ಪ್ರೌಢತೆಯನ್ನ ಪ್ರವೇಶ ಮಾಡುವಂತ ಈ ಅವಧಿ ಬಹಳ ಚಂಚಲತೆಯಿಂದ ಕೂಡಿರ್ತದೆ ಸಭಾಪತಿಗಳೇ. ಈ ಒಂದು ಹದಿಹರೆಯದ ವಯಸ್ಸು ಬಹುಶಃ ಇದೊಂದು ಅವರ ಪ್ರತಿಯೊಬ್ಬ ಮನುಷ್ಯನ ತಿರುವು, ಇದು ಟರ್ನಿಂಗ್ ಪಾಯಿಂಟ್, ಬದುಕಿನ ಟರ್ನಿಂಗ್ ಪಾಯಿಂಟ್ ಇದು ಹದಿಹರೆಯದ ವಯಸ್ಸು. ಈ ಒಂದು ಹದಿಹರೆಯದ ವಯಸ್ಸು ಅಂದ್ರೆ ನಾವೆಲ್ಲ ಹೇಳ್ತೇವೆ 13 teenage, 13 to 19 teenage ಅಂತ. ಬಹುಶಃ ಈಗಿನ ವಸ್ತುಸ್ಥಿತಿಯಲ್ಲಿ ಅದು ಹಿಂದೆ ಆಗಿತ್ತು 13 ಟು 13ರಿಂದ 19. ಈಗ 10-11 ವರ್ಷ ಹೇಳುವಾಗಲೇ ನಮ್ಮ ಪ್ರಕೃತಿಯ ಮತ್ತೆ ನಮ್ಮ ಆಹಾರ ಪದ್ಧತಿಯಿಂದ ಈಗ ಮೆಚೂರ್ ಆಗುವ ವಯಸ್ಸೆಲ್ಲ 10-11 ವರ್ಷಕ್ಕೆ ಪ್ರಾರಂಭ ಆಗುತ್ತೆ. ನಾವು ಈ ಹದಿಹರೆಯದ ವಯಸ್ಸನ್ನ 3 ಹಂತವಾಗಿ ವಿಂಗಡಿಸಿದ್ರೆ 11 ವರ್ಷದಿಂದ 14 ವರ್ಷದವರೆಗೆ ಒಂದು ಹಂತ, 14 ವರ್ಷದಿಂದ 17 ವರ್ಷಕ್ಕೆ ಒಂದು ಹಂತ, 17 ವರ್ಷದಿಂದ 20, 21, 22ರವರೆಗೆ ಕಂಡೋಗ್ಬೋದು. ಮೊದಲಿನ ಮತ್ತೆ ಕೊನೆಯ ಹಂತದಲ್ಲಿ ಅಷ್ಟು ಚಿಂತೆ ಮಾಡುವಂಥದ್ದಿಲ್ಲ. ಇದು 14ರಿಂದ 17 ಇರುವಂತ ಈ ಹದಿಹರೆಯದ ವಯಸ್ಸನ್ನ ಬಹಳ ಸೂಕ್ಷ್ಮವಾಗಿ ನಾವು ಗಮನಿಸಬೇಕಾಗಿದೆ. ಬಹುಶಃ ಎಲ್ಲಿಯಾದ್ರೆ ಈ ವಯಸ್ಸಿನಲ್ಲಿ ಎಡವಿದ್ರೆ ಬಹುಶಃ ಮೇಲೆ ಏಳುವಂತ ಕಷ್ಟ ಬಹಳಷ್ಟು ಕಷ್ಟ ಆಗುತ್ತೆ. ಪಾತಾಳಕ್ಕೆ ಬೀಳುವಂತ ವ್ಯವಸ್ಥೆ ಕೂಡ ನಮ್ಮ ಆ ವಯಸ್ಸಿನಲ್ಲಿ ಮಕ್ಕಳು ಯಾವ ರೀತಿ ಇದ್ರಂತ ಹೇಳಿದ್ರೆ, ಒಂದು ಎಂತ 1000 ವೋಲ್ಟೇಜಿನ ವಿದ್ಯುತ್ ತಂತಿಯನ್ನ ಮುಟ್ಟಿದ್ರೆ ಹೆಂಗಿರ್ತದೆ ಹಂಗೆ ಅದನ್ನ ನಾಜೂಕಾಗಿ ಹೊರಗೆ ತರಬೇಕಾಗಿತ್ತೆ. ಯಾಕೆಂದ್ರೆ ಆ ವಯಸ್ಸಿನಲ್ಲಿ ಮಕ್ಕಳು, ನಾವೆಲ್ಲರೂ ಕೂಡ ಆ ವಯಸ್ಸನ್ನು ಮೀರಿ ಬಂದವರು.
ಒಂದ್ ಸ್ವಲ್ಪ ಅಲ್ಲ, ಹೊರಗೋಗಿ ಮುಟ್ ನೋಡಿ ಬಾಟ, ಮುಟ್ ನೋಡಿ ಬಂದ್ಬಿಡು.
ಬಹುಶಃ ಆ ವಯಸ್ಸನ್ನು ಅವರು ಇನ್ನೂ ದಾಟಿಲ್ವೇನೋ ನಂಗೆ ಗೊತ್ತಿಲ್ಲ. ಹಿಂದೆ ಒಂದು ಕಾಲ ಇತ್ತು ಸಭಾಪತಿಗಳೇ, ಹೆಣ್ಣು ದೊಡ್ಡವಳಾದ್ರು ಅಂತ ಹೇಳಿದ್ರೆ ಕೂಡ್ರೆ ಮದುವೆ ಮಾಡಿ ಮುಗಿಸ್ತಿದ್ರು, ಮಡಿಲಲ್ಲಿ ಕೆಂಡ ಇಟ್ಕೊಂಡಂಗೆಪ್ಪ ಹೆಣ್ಣು ಮಕ್ಕಳನ್ನ ಅಂತ. ಆದ್ರೆ ಈಗ ಆಗಲ್ಲ, ಹೆಣ್ಣು ಮತ್ತು ಗಂಡು ಸಮಾನವಾಗಿ ಹೋಗುವಂತ ವ್ಯವಸ್ಥೆಯಲ್ಲಿ ಈ ಸಮಾಜ ಇಂಥದ್ದ ಪರಿಸ್ಥಿತಿಯಲ್ಲಿ ಈ ಸಮಾಜದಲ್ಲಿ ಹೇಗೆ ಇದೆ ಎನ್ನುವುದನ್ನು ಕೂಡ ನಾವು ಇವತ್ತು ಚಿಂತನೆ ಮಾಡಬೇಕಾಗಿದೆ ಸಭಾಪತಿಗಳೇ. ಈಗ ಹದಿಹರೆಯದ ವಯಸ್ಸು ಅಂತ ನಾವು ಹೇಳ್ತೇವೆ. ಹದಿಹರೆಯದ ವಯಸ್ಸು ಹುಚ್ಚುಗೋಡಿ ಮನಸ್ಸು ಅಂತ ಹೇಳ್ತಾರೆ. ಈ ವಯಸ್ಸಿನಲ್ಲಿ ಅವರು ಬಹುಶಃ ಅನೇಕ, ಯಾಕೆಂದ್ರೆ ಆ ಟೈಮಲ್ಲಿ ವಿದ್ಯಾರ್ಹತೆ ಕೂಡ ಅವ್ರದ್ದು ಎಲ್ಲಿ ಅವರ ವೃತ್ತಿ ಬದುಕನ್ನು ಯಾವ ರೀತಿ ತಗೊಂಡು ಹೋಗ್ಬೋದು, first PUC, 10th, first PUC, second PUC ಆ ವಯಸ್ಸಿನಲ್ಲಿ ಯಾವ ರೀತಿ ತಗೊಂಡು ಹೋಗ್ಬೋದು ಅನ್ನೋ ಚಿಂತನೆ ಇರ್ತದೆ. ಅದನ್ನು ನಾವು ಹೇಗೆ ಓದ್ತಾರ, ಹೇಗೆ ಕಲಿತಾರ, ಆ ರೀತಿ ಅವರ ಭವಿಷ್ಯವನ್ನು ರೂಪಿಸ್ಲಿಕ್ಕೆ ಸಾಧ್ಯ ಆಗಿದೆ. ಇವತ್ತು ಆ ವಯಸ್ಸಿನಲ್ಲಿ ಅವರಿಗೆ ಆ ಕಾಲಘಟ್ಟದಲ್ಲಿ ಅವರು ದೈಹಿಕವಾಗಿ, ಮಾನಸಿಕವಾಗಿ ಅದೇ ರೀತಿ ಬಹಳಷ್ಟು ಬದಲಾವಣೆಯನ್ನ ಕಾಣ್ತದೆ. ಶಾರೀರಿಕವಾಗಿ ಹಾರ್ಮೋನಿಯಂ ಬದಲಾವಣೆ ಇದೆಲ್ಲ ಆದ್ರಿಂದ ಆ ಮನಸ್ಸು ಆ ಸ್ಥಿತಿಯಲ್ಲಿದ್ದಂಥ ಸಂದರ್ಭದಲ್ಲಿ ಆ ಮಕ್ಕಳ ಸ್ವಾಭಿಮಾನ ಮತ್ತು ದೇಹದ ಚಿತ್ರಣ, ಒತ್ತಡ ಆಗಿರ್ಬೋದು ಅದು, ಅಥವಾ ಬೆದರಿಸುವಿಕೆ, ಖಿನ್ನತೆ, ಸೈಬರ್ ವ್ಯಸನ, ಮದ್ಯಪಾನ ಮತ್ತು ಧೂಮಪಾನಕ್ಕೆ ಒಳಗಾಗುವಂಥದ್ದು, ಹದಿಹರೆಯದ ವಯಸ್ಸಿನಲ್ಲಿ ಗರ್ಭಧಾರಣೆ ಮಾಡುವುದು, ಅಪ್ರಾಪ್ತ ವಯಸ್ಕರ ಲೈಂಗಿಕತೆ, ಪ್ರತಿಭಟನೆಗಳ ನಡವಳಿಕೆ, ಸಮಾನ ಮನಸ್ಕರ ಒತ್ತಡ ಮತ್ತು ಸ್ಪರ್ಧೆ, ಈ ಎಲ್ಲ ಒಂದು ವಿಷಯಗಳ ಆಗರಣ ಅದಾಗಿರ್ತದೆ. ಇವತ್ತು ನಾವು ಹೇಳ್ಬೇಕಾದ್ರೆ ಸೈಬರ್ ವ್ಯಸನ, ಸಭಾಪತಿಗಳ ಮುಂಚೆ ಏನಾದ್ರೂ ವಿಷಯವನ್ನು ನಾವು ತಿಳ್ಕೊಳ್ಬೇಕು, ಓದ್ಬೇಕು, ಕಲಿಬೇಕು ಅಂತ ಹೇಳಿದ್ರೆ ನಾವು ಸೈಬರ್ಗೆ ಹೋಗ್ತಿದ್ದೆವು. ಆದ್ರೆ ಈಗಾಗೆಲ್ಲ ಸೈಬರೇ ಮನೆಯಲ್ಲಿ ಬಂದು ಕೂತಿದೆ. ಲ್ಯಾಪ್ಟಾಪ್ ಇರ್ತದೆ ಮನೆಯಲ್ಲಿ, ಫೋನ್ ಇರ್ತದೆ. ಒಂದು ಬಟನ್ ಫೋನ್ ಇದು ಒತ್ತಿದ್ರೆ ಏನು ಬೇಕು ಏನು ಬೇಡ ಎಲ್ಲ ಬಂದ್ಬಿಡುತ್ತೆ, ಅದರಲ್ಲಿ ಎಲ್ಲ ಬಂದ್ಬಿಡ್ತದೆ. ಇದೇ ಇಲ್ಲಿಂದ ಶುರು ಆಗುತ್ತೆ ನೋಡಿ. ಈ ಹದಿಹರೆಯದ ವಯಸ್ಸಿನಲ್ಲಿ ಜನರು ದಾರಿ ತಪ್ಪುದು ಇಲ್ಲಿಂದನೇ ಪ್ರಾರಂಭ ಆಗುತ್ತೆ. ನೀವು ಯಾವುದನ್ನು ಬೇಕಾದ್ರೆ ನೋಡಿ, ಬೇಕಾ ಬೇಡವಾ ಎಲ್ಲ. ಹಿಂದೆ ಆಟ ಆಡ್ತಿದ್ದೆವು ಮಕ್ಕಳಿಗೆ, ನಾವು ಅನೇಕ ಬಾರಿ ಹೇಳ್ತೇವೆ ದೈಹಿಕ ಶಿಕ್ಷಣ ಒಳ್ಳೇದು ಕೊಡ್ಬೇಕಂತ ಹೇಳಿದ್ರೆ, ಈಗ ಆಟ ಮನೆಯಲ್ಲಿ ಶಾಲೆಯಲ್ಲಿ ಪಾಠ ಪಾಠ ಪಾಠ, ಮನೆಯಲ್ಲಿ ಮೊಬೈಲ್ನಲ್ಲಿ ಆಟ ಆಟ ಆಟ, ಇಡೀ ದಿನ ಆಟ ಇರ್ತದೆ. ಅದರಲ್ಲಿ ನೀವು ಕ್ರಿಕೆಟ್ ಆಡ್ಬೇಕಾ, ನೀವು ಲೂಡೋ ಆಡ್ಬೇಕಾ, ನೀವು ಟೆನ್ನಿಸ್ ಆಡ್ಬೇಕಾ, ಏನಿಲ್ಲ, ಕೈಯಲ್ಲಿ ಹಿಂಗೆ ಹಿಂಗೆ ಮಾಡಿದ್ರೆ ಆಯ್ತು, ಇಷ್ಟೇ ಇಷ್ಟೇ ಕೆಲಸ, ಓಡಾಡ್ಬೇಕಲ್ಲ ಏನಿಲ್ಲ, ಕೂತಲ್ಲೇ ಎಲ್ಲ ಆಟಗಳು ಅದರಲ್ಲಿ ಮುಗೀತದೆ. ಆದ್ರಿಂದ ಶಾರೀರಿಕವಾಗಿ ಮತ್ತು ಭೌತಿಕವಾಗಿ ಅವರ ಬೆಳವಣಿಗೆ ಕುಗ್ತಾ ಬರುತ್ತೆ. ಆದ್ರಿಂದ ಅವರು ಯಾವ ರೀತಿ ಆಗ್ತಾರೆ ಅಂತ ಹೇಳಿದ್ರೆ, ಈ ಒಂದು ಸೈಬರ್ನಿಂದಾಗಿ ಅನೇಕ ಚಟಗಳಿಗೆ ಬಲಿಯಾಗ್ತಾರೆ. ಗೇಮ್ಗಳ ಕಲಿತಾರೆ, ಬೇಡದದು ಗ್ಯಾಮ್ಲಿಂಗ್ ಕಲಿತಾರೆ ಅದರಿಂದ. ಅದೇ ರೀತಿ ಇವತ್ತು ಮದ್ಯಪಾನ ಮತ್ತು ಧೂಮಪಾನ. ಇವತ್ತು ಸಭಾಪತಿಗಳೇ, ಈ ಹಳ್ಳಿ ಹಳ್ಳಿಗಳಲ್ಲಿ ಪಾನ್ ಶಾಪ್ಗಳಲ್ಲಿ ಕೂಡ ಮದ್ಯವನ್ನು ಸಿಗುದು, ಗಾಂಜಾ ಮತ್ತೆ ಮದ್ಯ ಸಿಗುವಂತ ವ್ಯವಸ್ಥೆ ಆಗಿರ್ತದೆ. ಈ ಸ್ಥಳೀಯ ಪೊಲೀಸರು ಮತ್ತೆ ಮಾಲೀಕರಿಗೆ, ಅಂಗಡಿ ಮಾಲೀಕರಿಗೆ ಲಿಂಕ್, ನಾವೇನಾದ್ರೂ ಕಂಪ್ಲೇಂಟ್ ಕೊಟ್ರೆ ಅವರೇ ಅಲ್ಲಿ ಅಡ್ಜಸ್ಟ್ಮೆಂಟ್ ಆಗ್ತಾರೆ, ಅವರೇ ಅಲ್ಲಿ ಅಡ್ಜಸ್ಟ್ಮೆಂಟ್. ಇದು ಬಯಲಿಗೆ ಬರುವಂತದ್ದು ಬಹಳ ತೊಂದರೆಯನ್ನು ಅನುಭವಿಸುದು. ಇದರಿಂದ ಬಹಳಷ್ಟು ಮಕ್ಕಳು ಹಾನಿಗೀಡಾಗ್ತಾರೆ. ಬಹಳ ದೂರ ಹೋಗುದಿಲ್ಲ, ನಿನ್ನೆ ಮೊನ್ನೆ ನಡೆದಂತ ಘಟನೆಯಲ್ಲಿ ನಾವು ನೋಡಿದೆವು. ಕುಡಿದ ಮತ್ತಿನಲ್ಲಿ ಹಂಪೆ ಇವತ್ತು ನಾವು ತಂದಿದ್ದೇವೆ, ಅದರ ಬಗ್ಗೆ ಚರ್ಚೆ ಇದೆ. ಕುಡಿದ ಮತ್ತಿನಲ್ಲಿ ಅತ್ಯಾಚಾರ ಮಾಡಿದ್ದಾರೆ ಅಂತ. ಆದ್ರಿಂದ ಈ ಎಲ್ಲಿ ಅದು ವಯಸ್ಸೆಷ್ಟು? 21, 22. ಏನು ಅರೆಸ್ಟ್ ಆದವರ ವಯಸ್ಸು ನೋಡಿದೆ ನಾನು, 21, 22 ವರ್ಷದ ವಯಸ್ಸಿನವರು. ಆದ್ರಿಂದ ಇವತ್ತು ಅಂತ ವಯಸ್ಕರನ್ನ ಅವರಿಗೆ ಸಮಾಜದಲ್ಲಿ, ಯಾಕಂದ್ರೆ ಸಮಾಜದಲ್ಲಿ ಅವರನ್ನು ನೋಡ್ಬೇಕಾದವರು ಯಾರು? ಒಂದು ಪೋಷಕರು, ಒಂದು ಗುರುಗಳು, ಒಂದು ಸಮಾಜ. ಯಾವ ರೀತಿ ನೋಡ್ತಾ ಇದ್ದಾರೆ ಈ ಮಕ್ಕಳನ್ನ? ಇವತ್ತು ಎಲ್ಲಾ ಕಡೆ ಕೂಡ, ಒಂದು ಹಳ್ಳಿಯಲ್ಲಿ ನಾನು ಹೋಗಿದ್ದೆ ಸಭಾಪತಿಗಳೇ ಚುನಾವಣಾ ಪ್ರಚಾರದಲ್ಲಿ, ಆಗ ಗ್ಯಾರಂಟಿ ಎಲ್ಲ ಇರ್ಲಿಲ್ಲ, ಗ್ಯಾರಂಟಿಯ ಹಿಂದೆ ಇಲ್ಲ. ಅನೇಕ ಹಳ್ಳಿಗಳಲ್ಲಿ ಒಂದು ತಾಯಿ ನನ್ನ ಹತ್ರ ಕಣ್ಣೀರ್ ಹಾಕಿ ಕೇಳ್ತಾ ಇದ್ರು, ಅವ್ರದ್ದು 10ನೇ ಕ್ಲಾಸ್ನ ಮಗ ಕುಡ್ದು ಮನೆಯಲ್ಲಿ ಮಲಗಿದ್ದ.
ಈಗ ಇದು ಈಗ ತಗೋಬೇಕಲ್ಲ, ಇದು ತಗೋಬೇಕು, ಮುಗಿದಲ್ಲ
ಅಲ್ಲೇ ಒಂದು ಪಾನ್ ಅಂಗಡಿಯಲ್ಲಿ ಹೆಂಡ ಸಿಗುತ್ತೆ. ಮೊದಲು ಹೆಂಡ ಮಾರುವುದನ್ನ ಇಲ್ಲಿ ನಿಲ್ಲಿಸಿ ಮತ್ತೆ ನೀವು ಓಟ್ ಕೇಳಲಿಕ್ಕೆ ಬನ್ನಿ ಅಂತ ಹೇಳ್ತಾರೆ. ಇಂಥ ಅನೇಕ ಗ್ರಾಮೀಣ ಪ್ರದೇಶಗಳಲ್ಲಿ ಹಳ್ಳಿಗಳಿದೆ. ಆದ್ರಿಂದ ಇವತ್ತಿಗೂ ನಾವು ಅದನ್ನು ರಿಪೇರಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸರ್ಕಾರ ಯಾವುದು ಬರ್ಲಿ, ಅವರಿರ್ಲಿ ನಾವಿರ್ಲಿ, ಇವತ್ತಿಗೂ ಕೂಡ ಅದಕ್ಕೆ ಸರಿಯಾದ ಶಿಕ್ಷೆಯನ್ನು ಕೊಡುವಾಗ ಸರಿಯಾದ ದಾರಿಯಲ್ಲಿ ಈ ವ್ಯವಸ್ಥೆಯನ್ನು ತರಲಿಕ್ಕೆ ಇವತ್ತಿಗೂ ನಮ್ಗೆ ಆಗ್ಲಿಲ್ಲ.
ತೊಗೊಂಬಿಡಿ. ಈಗ ಈಗೇನು ಕರೆಯಂಗಿಲ್ಲ ಅದು.
ಆದ್ರಿಂದ ನಾನು ವಿನಂತಿ ಮಾಡೋದು ಈ ಒಂದು ಇದಕ್ಕೆ ತೀವ್ರಗತಿಯ, ಆಮೇಲೆ ಇದಕ್ಕೆ ಯಾರು ಕಾರಣ?
ಈಗ ಬಿಲ್ ತೊಗೋಬೇಕಲ್ಲ, ಇವ್ರನ್ನ ಕರೆಯೋದು ಆಮೇಲೆ ಕರಿ.
ನನ್ಗೆ ಒಮ್ಮೆ ಆಶ್ಚರ್ಯ ಅನ್ಸಿದ್ದು ಸಭಾಪತಿಗಳೇ, ಒಂದು ಅಡ್ವರ್ಟೈಸ್ಮೆಂಟ್ ಇತ್ತು. ಅಡ್ವರ್ಟೈಸ್ಮೆಂಟ್ ನಲ್ಲಿ ಒಂದು ಡಾಟ್ ಬೋರ್ಡ್ ಇರ್ತದಲ್ಲ, ಅದ್ರಲ್ಲಿ ನಂಬರ್ ಹಾಕಿರ್ತಾರೆ. ಒಂದು ಹೀಗೆ ಪಾಯಿಂಟ್ ಇದು ಬಿಲ್ ತೆಗೆದು ಹೀಗೆ ಹೊಡಿಬೇಕು. ಅದರಲ್ಲಿ ಔಟ್ಲೈನ್ಗೆ ಬಂದಾಗ ಒಂದು ಡ್ರಿಂಕ್ ಕೊಡ್ತಾರೆ, ಜ್ಯೂಸ್ ಕುಡಿತಾನೆ, ಅದು 10ನೇ ಹೊರಗಿನ ಸುತ್ತಿಗೆ ಬಂದು ಬೀಳುತ್ತೆ. ಇನ್ನೊಂದು ಜ್ಯೂಸ್ ಕೊಡ್ತಾರೆ, ಅದು 2ನೇ ಸುತ್ತಿಗೆ ಬಂದು ಬೀಳುತ್ತೆ. ಆಮೇಲೆ ಬಿಯರ್ ಗ್ಲಾಸ್ ತಂದು ಇಟ್ಟು ಬಿಡ್ತಾನೆ, ಬಿಯರ್ ಗ್ಲಾಸ್ ತೆಗೆದುಕೊಳ್ಳ ಗಟಗಟ ಕುಡಿತಾನೆ, ಹೀಗೆ ಹೊಡಿತಾನೆ, ಅದು 0 ಪಾಯಿಂಟ್ಗೆ ಹೋಗಿ ಬೀಳುತ್ತೆ. ಸಭಾಪತಿಗಳು ಈ ಒಂದು ಅಡ್ವರ್ಟೈಸ್ಮೆಂಟ್ ಅನ್ನ ನೋಡಿ ಅನೇಕ ಮಕ್ಕಳಿಗೆ ಏನಾಗಿರ್ತದೆ, ಓ ಅದಕ್ಕೆ ಮುಟ್ಟಿದ್ರೆ ನಾನು ಅದನ್ನು ಕುಡಿದ್ರೆ ಏನಾಗ್ತೇನೆ ಅನ್ನೋದ ಕಲ್ಪನೆಯನ್ನ ಕೊಡುವಂತ ಈ ಚಲನಚಿತ್ರ ಆಗಿರ್ಬೋದು, ಚಲನಚಿತ್ರ, ಮಾಧ್ಯಮ, ಸಮಾಜ, ಶಾಸಕಾಂಗ ನಿರ್ಮಿಸುವ ನಾವು ಯಾರ ಕಾರಣಕರ್ತರು, ಇದನ್ನೆಲ್ಲ ನಾವು ನೆನಪು ಮಾಡ್ಕೊಳ್ಬೇಕಾಗಿದೆ ಸಭಾಪತಿಗಳೇ. ಈ ಹಾಡುಗಳನ್ನು ಸಮೇತ ಸಿನಿಮಾಗಳಲ್ಲಿ ನಾವು ಹಾಡುಗಳನ್ನು ಕೂಡ ನೋಡ್ತಾ ಇದ್ದೇವೆ. ನಾನು ಅನೇಕ ಹಾಡುಗಳನ್ನು ಹೇಳಿಕ್ಕೆ ಇಚ್ಛೆ ಪಡೋದಿಲ್ಲ. ಇದೇನೇ ಸಭ್ಯತೆ, ಇದೇನೇ ಸಂಸ್ಕೃತಿ, ಇದೇನೇ ನಮ್ಮ ತಾಯಿ ಭಾರತಿ ಅಂತ ಒಂದು ಹಾಡಿದೆ. ಆ ಹಾಡನ್ನು ಯಾರು ಕೇಳಲ್ಲ ಸಭಾಪತಿಗಳೇ ಸಿನಿಮಾದ. ಆದ್ರೆ ಅಪ್ಪ ಲೂಸ, ಅಮ್ಮ ಲೂಸ ಇದನ್ನು ಕೇಳ್ತಾರೆ. ನಾನು ಹೇಳೋದು, ಅಪ್ಪ ಈ ಇಷ್ಟು ಕೆಟ್ಟ ಸಾಹಿತ್ಯವನ್ನ, ಅಪ್ಪನನ್ನ ಅಮ್ಮನನ್ನು ಲೂಸ್ ಅಂತ ಹೇಳುವ ಸಾಹಿತ್ಯಕ್ಕೆ ಚಪ್ಪಾಳೆ ಹೊಡೆದು ನಾವು ಪಿಕ್ಚರ್ ನೋಡಿ ಬರ್ತೇವಲ್ಲ, ಅದಕ್ಕೆ ಟೀಕೆ ಮಾಡೋದಿಲ್ಲ, ಅದನ್ನು ಸ್ಟಾಪ್ ಮಾಡೋದಿಲ್ಲ, ಅದರ ಮೇಲೆ ಕೇಸ್ ಮಾಡೋದಿಲ್ಲ. ಆದ್ರಿಂದ ಎಲ್ಲಿ ನಾವು ಶಾಸಕಾಂಗದಲ್ಲಿ ಇವತ್ತು ಕೂತಿದ್ದೇವೆ, ನಾವು ಏನ್ ಮಾಡ್ತಾ ಇದ್ದೇವೆ ಎನ್ನುವ ಕಲ್ಪನೆಯನ್ನು ಕೂಡ ಇವತ್ತು ನಾವು ಮಾಡ್ಬೇಕಾಗಿದೆ ಸಭಾಪತಿಗಳೇ. ಇನ್ನೂ ಅನೇಕ ಸಮಸ್ಯೆಗಳ ಬಗ್ಗೆ ಇದೆ, ಬೇರೆಯವರು ಕೂಡ ಮಾತಾಡುವ ಇದ್ದಾರೆ. ಇನ್ನೊಂದು ಅಪ್ರಾಪ್ತ ವಯಸ್ಕರ ಲೈಂಗಿಕತೆ ಸಭಾಪತಿಗಳೇ. ಬಹುಶಃ ಇವತ್ತು ಹಿಂದೆ ಆ ವಯಸ್ಸಿನಲ್ಲಿ ಮಕ್ಕಳಿಗೆ ಏನ ಹೇಳ್ಬೇಕಾದ್ರೆ ಅದಕ್ಕೆ ಕಿವಿ ಬೇಕು. ಕಿವಿ ಕೊಡುವಂತ ಆಗ ಒಬ್ಬೊಬ್ಬರೇ ಮನೆಯಲ್ಲಿ 5 ಜನ 6 ಜನ ಮಕ್ಕಳು, 7 ಜನ ಮಕ್ಕಳು, ಮನೆ ತುಂಬ ಮಕ್ಕಳು ಇರ್ತಿದ್ರು. ಅವರ ಮನಸ್ಸಿನ ಅನಿಸಿಕೆ ಅಂದ್ರೆ ಅವ್ರಿಗೆ ಗೊತ್ತಿರೋದಿಲ್ಲ, ತೆರೆದಿರ್ತದೆ ಅವರ ಮುಂದೆ, ಅವರ ಬದುಕಿನ ಮುಂದೆ ಯಾವುದು ಕೆಟ್ಟದ್ದು ಯಾವುದು ಒಳ್ಳೇದಂತ ಗೊತ್ತಿರೋದಿಲ್ಲ, ಎಲ್ಲ ಚೆನ್ನಾಗಿ ಕಾಣುತ್ತೆ ಹೋಗುವಂಥದ್ದು. ಅವರ ಮಾತನ್ನು ಕೇಳುವ ಕಿವಿಗಳ ಕೊರತೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಕಾಣ್ತಾ ಇದೆ. ಮುಂಚೆ ಕುಟುಂಬ ದೊಡ್ಡದಿತ್ತು, ಅವರ ಅನಿಸಿಕೆಗಳನ್ನ ಅಕ್ಕನ ಹತ್ರ, ಇನ್ ತಂಗಿ ಹತ್ರ, ಸ್ನೇಹಿತರ. ಈಗ ಯಾರು ಅವರಿಗೆ ಸ್ನೇಹಿತರಿಲ್ಲ, ನಮಗಿಬ್ಬರು ನಮಗೊಬ್ಬರೇ ಮಕ್ಕಳು, ಒಬ್ಬೊಬ್ಬರೇ ಮಕ್ಕಳು. ತಂದೆ ತಾಯಿ ಕೆಲಸ ಮಾಡ್ತಾರೆ, ಮನೆಯಲ್ಲಿ ಅವರ ಮಾತನ್ನು ಕೇಳುವ ವ್ಯವಸ್ಥೆ ಇಲ್ಲ. ಹಿಂದೊಂದು ಕಾಲ ಇತ್ತು, ಮಕ್ಕಳನ್ನ ಆಸ್ತಿ ಮಾಡ್ತಿದ್ರು. ಈಗ ಪಾಪ ತಂದೆ ತಾಯಿಯವರಿಗೂ ಈ ಒಂದು ಕಲಿಯುಗದಲ್ಲಿ ಇಬ್ಬರು ದುಡಿಲೇಬೇಕು, ದುಡ್ದು ಮಕ್ಕಳ ಖರ್ಚು ವೆಚ್ಚ ನಿಭಾಯಿಸ್ಬೇಕಂತ ದುಡಿತಾರೆ ದುಡಿತಾರೆ, ಅಥವಾ ಮಕ್ಕಳಿಗೆ ಆಸ್ತಿ ಮಾಡ್ತಾರೆ. ಮಕ್ಕಳನ್ನ ಆಸ್ತಿಯಾಗಿ ಮಾಡುವ ಚಿಂತನೆ ಈಗಿನ ವ್ಯವಸ್ಥೆಯಲ್ಲಿ ಸಮಾಜದಲ್ಲಿ ಬಹಳ ಕಡಿಮೆ ಆಗಿದೆ. ಆದ್ರಿಂದ ಇವತ್ತು ಆ ಲೈಂಗಿಕತೆಯ ಬಗ್ಗೆ ಒಂದು ಹೆಣ್ಣು, ಮುಂಚೆ ಹೆಣ್ಣು ಮತ್ತು ಗಂಡಿಗೆ ಹೀರೋ ಯಾರಂತ ಹೇಳಿದ್ರೆ ನನ್ನ ಅಪ್ಪ ಅಮ್ಮನೇ ಹೀರೋ ಅಂತ ಹೇಳ್ತಾ ಇದ್ರು. ಆದ್ರೆ ಈಗ ಹಾಗೆ ಅಲ್ಲ. ಈಗ ಅವರಿಗೆ ಆ ವಯಸ್ಸಿನಲ್ಲಿ ಅಪ್ಪ ಅಮ್ಮ ಹೀರೋ ಹಂಗೆ ಕಾಣಲ್ಲ, ವಿಲನ್ ಹಂಗೆ ಕಾಣ್ತಾರೆ. ಆ ವಯಸ್ಸಿನಲ್ಲಿ ಅವರಿಗೆ ಯಾರು ಪ್ರೀತಿಯಿಂದ ಮಾತಾಡ್ತಾರೆ. ಮೊನ್ನೆ ಒಂದು ಹುಡುಗಿಯನ್ನು ನೋಡಿದೆ ನಾನು, ಉಲ್ಲೇಖ ಮಾಡ್ಲಿಕ್ಕೆ ಹೋಗುದು, ಒಬ್ಬ ಎಳ್ನೀರು ಇದು ಮಾಡುವ ಅವನ ಹತ್ರ ಪ್ರೀತಿ ಉಕ್ಕರಿಸಿತು, ಎತ್ಕೊಂಡು ಓಡಿ ಹೋದ್ರು. ಎಂದ್ರೆ ನಾನು ಎಳ್ನೀರ ಮಾರುವವನ ಹತ್ರ ಪ್ರೀತಿ ಬರಬಾರ್ದಂತ ಹೇಳುದಿಲ್ಲ ನಾನು. ಆ ವಯಸ್ಸಿನಲ್ಲಿ, ಆ ಮುಗ್ಧತೆಯಲ್ಲಿ ಯಾರು ನಮ್ಮನ್ನು ಚೆನ್ನಾಗಿ ಮಾಡ್ತಾರೆ, ಯಾರು ನಮ್ಮೊಂದಿಗೆ ಚೆನ್ನಾಗಿ, ಅವರಿಗೆ ಒಳ್ಳೇದು ಯಾವುದು ಕೆಡುಕು ಅನ್ನೋದು ಗೊತ್ತಿರುವುದಿಲ್ಲ, ಎತ್ಕೊಂಡು ಹೋಗಿರುವಂತ ವ್ಯವಸ್ಥೆ ಇದೆ. ಸಭಾಪತಿಗಳ, ನೀವು ಬಾಂಬೆಯ ರೆಡ್ ಲೈಟ್ ಏರಿಯಾಕ್ಕೆ ಹೋದ್ರೆ, ಅಲ್ಲಿಯ ಮಾಹಿತಿಯನ್ನ ತಗೊಂಡ್ರೆ ಅಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳಲ್ಲಿ ಸುಮಾರು 99% ಹೆಣ್ಣು ಮಕ್ಕಳು, ಅಪ್ರಾಪ್ತ ಹೆಣ್ಣು ಮಕ್ಕಳು ಓಡಿ ಹೋಗಿ ಅಲ್ಲಿ ಸೇರ್ಕೊಂಡವರು. ನನ್ನ ಹತ್ರ ಮಾಹಿತಿ ಇದೆ ಸಭಾಪತಿಗಳೇ, ಮೋರ್ ದೆನ್ 95% ಎಲ್ಲ ಹೆಣ್ಮಕ್ಕಳು. ಯಾಕೆಂದ್ರೆ ಆ ವಯಸ್ಸಿನಲ್ಲಿ ಗೊತ್ತಿರೋದಿಲ್ಲ, ಎತ್ಕೊಂಡು ಹೋಗಿರ್ತಾರೆ, ಇದಾಗಿರ್ತದೆ. ಆಮೇಲೆ ಈ ಲೈಂಗಿಕತೆಯ ಬಗ್ಗೆ ತಿಳುವಳಿಕೆ ನೀಡುವಂತದ್ದು ಯಾವ ವ್ಯವಸ್ಥೆ ಕೂಡ ನಮ್ಮಲ್ಲಿ ಕೋರ್ಟ್ ಹೇಳುತ್ತೆ ಕೊಡ್ಬೇಕು ಅಂತ. ಈ ನಮ್ಮ ಶಿಕ್ಷಣ ಸಚಿವರು ಇಲ್ಲಿ ಕೂತಿದ್ದಾರೆ. ನಾನು ನೀವು ಬೊಬ್ಬೆ ಹಾಕಿದ್ದೆ, ಬೊಬ್ಬೆ ಹಾಕಿದ್ದೆ, ನೀವು ಕೂಡ ಹೇಳಿದ್ರಿ. ನಾನು ಎಷ್ಟು ಹೇಳ್ತೇನೆ, ಮಾರಲ್ ಸೈನ್ಸ್ ಅನ್ನು ಕಂಪಲ್ಸರಿಯಾಗಿ ತನ್ನಿ, ನೀವು Moral science ಕತೆ ಹೇಳಿಸಿ.
Moral education.
ಮಾರಲ್ ಸೈನ್ಸ್ ಒಂದೊಂದು ಅಲ್ಲಿರುವಾಗಲೂ ಹೇಳೋದು, ಇಲ್ಲಿರುವಾಗ ಹೇಳೋದು, ಇನ್ನು ಹೋಗುದು, ಇನ್ನೊಂದು ಸರ್ಕಾರ ಬರುದು, ಇದು ಯಾವಾಗ ಅಂತ್ಯ ಆಗುತ್ತೆ ಗೊತ್ತಿಲ್ಲ. ಯಾಕೆಂದ್ರೆ ಈ ಹದಿಹರೆಯದ ಮಕ್ಕಳ ಸಮಸ್ಯೆಯನ್ನು ಬಗೆಹರಿಸುವಂತ ಬಹಳ ದೊಡ್ಡ ಜವಾಬ್ದಾರಿಯಲ್ಲಿ ಇವತ್ತು ನಾವು ಕೂಡ ಒಬ್ಬರು. ಅವ್ರು ತಪ್ಪು ಮಾಡಿದ ತಪ್ಪು ಅವರದಲ್ಲ, ಆ ತಪ್ಪನ್ನು ಮಾಡಲಿಕ್ಕೆ ಸಮಾಜದ ವ್ಯವಸ್ಥೆಯನ್ನು ಮಾಡಿಕೊಟ್ಟಿರ್ತಕ್ಕಂಥ ನಾವು ಕೂಡ ಒಬ್ಬರು ಅಪರಾಧಿಗಳಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಸಭಾಪತಿಗಳೇ.
ಭಾರತೀಯವರ ಒಂದು ನಿಮಿಷ, ಒಂದು ನಿಮಿಷ.
ಇವತ್ತು ಕೊನೆ
ಸಚಿವರ, ಅವ್ರು ಹೇಳುವಂಥದ್ದು ಒಂದು ಮಾರಲ್ ಎಜುಕೇಶನ್ ಪೀರಿಯಡ್ ಇರ್ತಿತ್ತು ಅವಾಗ, ವಾರಕ್ಕೆ ಒಂದು ಮಾರಲ್ ಎಜುಕೇಶನ್ ಪೀರಿಯಡ್ ಇರ್ತಿತ್ತು. ದಯಮಾಡಿ ನೀವು ಅದನ್ನು 8ರಿಂದ 10thವರೆಗೆ ಒಂದು ಮಾರಲ್ ಎಜುಕೇಶನ್ ವಾರದಾಗ ಒಂದು ಪೀರಿಯಡ್ ರೀ. ಅವ್ರು ಹೇಳೋದು ಭಾಳ ಕರೆಕ್ಟ್ ಐತಿ. ನಾ ಇದ್ದಾಗ ಮಾಡಿದ್ದೆ, ಸ್ವಲ್ಪ ನೋಡಿ. ಒಂದು ಈಗಿನ ಕಾಲಕ್ಕೆ ಬೇಕಾಗ್ತಿದೆ, ಅದನ್ನು ಮಾಡಿ.
ಇಲ್ಲ, ಮಾನ್ಯ ಅಧ್ಯಕ್ಷ, ಆಕ್ಚುಲಿ ನಾವು ಈ ವರ್ಷದಿಂದ ತುಂಬಾ ಹತ್ರ ಆಗ್ಬಿಡ್ತು. ಅದನ್ನ ಇಂಟ್ರೊಡ್ಯೂಸ್ ಮಾಡ್ಬೇಕಾದ್ರೊಳಗೆ ಪರಿಸರ ಆಗ್ಬೋದು, ಸ್ವಾಭಾವಿಕವಾಗಿ ಟ್ರಾಫಿಕ್ ಸೆನ್ಸ್ ಇರ್ಬೋದು, ಕೆಲವು ವಿಚಾರಗಳನ್ನು ಸೇರಿಸಿ ಕಂಪೆಲ್ ಮಾಡಿ ವಾರದಲ್ಲಿ ಒಂದು ಸಬ್ಜೆಕ್ಟ್ ತರಬೇಕಂತ ಇದೀವಿ.
ಒಂದು ಪೀರಿಯಡ್.
ಅದನ್ನ ಆದ್ರೆ ಈ ಹಾಲಿಡೇಸ್ ಅಲ್ಲಿ ನಮ್ಮ ಟೆಕ್ನಿಕಲ್ ಟೀಮ್ ಅವ್ರ ಜೊತೆಗೆ ಮಾತಾಡಿ, ಇದು ಬಹಳ ಅವಶ್ಯಕತೆ. ನಾವೆಲ್ಲ ಸ್ಕೂಲಲ್ಲಿ ಇರ್ಬೇಕಾದ್ರೆ ಮಾರಲ್ ಸೈನ್ಸ್ ಅಂತ ಇತ್ತು, ಜನರಲ್ ನಾಲೆಡ್ಜು ಎಲ್ಲ. ಇವಾಗಿಲ್ಲ. ಅದನ್ನ ತರ್ತಕ್ಕಂಥದ್ದು ಅವಶ್ಯಕತೆ ಇರ್ತಕ್ಕಂಥ ನಿರ್ಧಾರಗಳನ್ನ ನಾನು ತಗೊಳ್ತೀನಿ.
ಏನಿಲ್ಲ ಸಚಿವರು, ಏನಂತ ಸಿಂಪಲ್ ಹೇಳ್ತೀನಿ.
ಬರೀ ಮಾರಲ್ ಸೈನ್ಸ್ ಒಂದು ವಾರಕ್ಕೆ ಒಂದು ಸಬ್ಜೆಕ್ಟ್ ಮಾತ್ರ ಅಲ್ಲ ಸಭಾಪತಿಗಳೇ, ಪರೀಕ್ಷೆನೂ ಇಡ್ಬೇಕು ಅದಕ್ಕೆ.
ಒಂದು ನಿಮಿಷ ಭಾರತಿ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಒಂದು ಮಾರಲ್ ಎಜುಕೇಶನ್ ಅಂದ್ರೆ ಪರ್ಟಿಕ್ಯುಲರ್ ಟೀಚರ್ ಹೇಳ್ಬೇಕಂತಿಲ್ಲ, ಎಲ್ಲರೂ ಶಿಕ್ಷಕರು ಇದ್ದಂಥವ್ರಿಗೆ ಇರ್ತೈತಿ. ಈಗ ಶ್ರವಣ್ ಕುಮಾರ್ ಯಾರು, ತಂದೆ ತಾಯಿ ಅಂದ್ರೆ ಋಣ ಅಂದ್ರೇನು, ಹಿಂದೊಂದು ಹಾಕಿದ್ವಿ ನೋಡಿ ಎಲ್ಲರ ಫೈಲ್ನಲ್ಲಿ. ಒಂದು ಪೀರಿಯಡ್ ಯಾರು ಹೋಗ್ತಾರೆ, ವಾರಕ್ಕೆ ಒಂದು ಪೀರಿಯಡ್ ಒಂದು ಕ್ಲಾಸಿಗೆ ಮಾಡಿದ್ರೆ ಒಳ್ಳೇದಾಗ್ತದೆ.
ಇಲ್ಲ, ಅದನ್ನ ನೋಡಿ ಅದನ್ನು ತೀರ್ಮಾನ ನಾವು ಮಾಡ್ತೀವಿ.
ಸ್ಟಡಿ ಮಾಡಿ ಮಾಡಿ ಸ್ಟಡಿ ಮಾಡಿ.